Welcome back to my YouTube channel. ಇವತ್ತಿನ ವಿಡಿಯೋ ವಿಷಯ ಏನಪ್ಪ ಅಂದರೆ, ತಮ್ಮನೇಲಿ ನೋಡಿರ್ತೀರ, ತಮ್ಮನೇಲಿ ನೋಡಿಬಿಟ್ಟೆ ನೀವು ಕ್ಲಿಕ್ ಮಾಡಿರ್ತೀರ. ಹೌದು, ನನ್ನ ಹೆಸರು ಹೇಳಿಕೊಂಡು ಒಂದು scam ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ನನ್ನ ಫ್ರೆಂಡ್ಗೆ. ಅವ್ರ ಹೆಸರು ಹೇಳೋದು ಬೇಡ, ಫ್ರೆಂಡ್ ಹೆಸರು, ಯಾಕಂದರೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ವಿಡಿಯೋದಲ್ಲಿ ನನ್ನ ಹೆಸರು ಹೇಳಬೇಡಿ ಅಂತ. ಅವರು ಯೂಟ್ಯೂಬರೇ. ಸೊ ಅವ್ರಿಗೆ ನನಗೆ ಫ್ರೆಂಡ್ಶಿಪ್ ಅಷ್ಟೇ ಪಾಪ, ಜಾಸ್ತಿ ಏನು ಕಾಂಟ್ಯಾಕ್ಟ್ ಇಲ್ಲ. ಬಟ್ ಮೊಬೈಲ್ ನಂಬರ್ ಎಕ್ಸ್ಚೇಂಜ್ ಆಗಿದೆ ಅವ್ರಿಗೆ ನನಗೆ. ಏನಾದ್ರು ವಿಷಯ ಇದ್ದಾಗ ಮೆಸೇಜ್ ಮಾಡ್ತಾರೆ. ಕಾಲ್ಗಂತೂ ನಾವು ಯಾವತ್ತೂ ಸಿಕ್ಕಿಲ್ಲ ಅಷ್ಟಕ್ಕಷ್ಟೇ. ಸೊ ನಾನು ಬ್ಯುಸಿ ಇರೋದ್ರಿಂದ ನಾನು ಯಾರೊಟ್ಟಿಗೂ ಕಾಂಟ್ಯಾಕ್ಟ್ ಜಾಸ್ತಿ ಇಟ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಈ ನಡುವೆ ಅಂತೂ ನಾನು ಕಂಪ್ಲೀಟಾಗಿ ಮಾತಾಡೋದಾಗಿರ್ಬೋದು ಜನಗಳ ಜೊತೆ ಅದೆಲ್ಲ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು. ನಾನಾಯಿತು, ನನ್ನ ಕೆಲಸ ಆಯಿತು, ಜಸ್ಟ್ ನನಗೇನಿದೆ ನನ್ನ ಯೂಟ್ಯೂಬ್, ನನ್ನ ಟೀಚಿಂಗ್ ಪ್ರೊಫೆಷ್ನಲ್, ನನ್ನ ಲೈಫ್ ಮೇಲೆ ನಾನು ಜಾಸ್ತಿ ಫೋಕಸ್ ಮಾಡ್ತಾ ಇದ್ದೀನಿ. ನಾನು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾರ ಜೊತೆಗೂ ಹೆಚ್ಚಾಗಿ ಕಾಂಟ್ಯಾಕ್ಟ್ ಇಲ್ಲ. ಏನೋ ಅಪರೂಪಕ್ಕೆ ಮಾತಾಡ್ತೀನಿ ಅಂದರೆ my YouTube friend Nagaveni ಜೊತೆ ಸ್ವಲ್ಪ ಏನಾದರೂ ಇದ್ದರೆ ಡಿಸ್ಕಷನ್ ಮಾಡ್ತೀನಿ, ಅಷ್ಟು ಬಿಟ್ಟರೆ ಇನ್ಯಾರೊಟ್ಟಿಗೂ ನಾನು ಕಾಂಟ್ಯಾಕ್ಟ್ ಇಲ್ಲ. ನನ್ನ ಫ್ಯಾಮ್ಲಿ ಆಯಿತು, ನಾನಾಯಿತು, ನನ್ನ ಜ ಕೆಲಸ ಆಯಿತು, ನನ್ನ ಯೂಟ್ಯೂಬ್ ಆಯಿತು, ಇದೇ ಥರ ನಾನು ಬದುಕ್ತಾ ಇರೋದು. ಸೊ ಅವರಿಗೆ scam ಆಗಿದೆ. ಯಾವ ಥರ ಅಂದರೆ, ಫಸ್ಟು ಮೆಸೇಜ್ ಮಾಡಿದ್ದಾರೆ. ಅವ್ರಿಗೆ ಹೇಗೆ ನಂಬರ್ ಸಿಕ್ಕಿದೆಯೋ ಗೊತ್ತಿಲ್ಲ ಅವ್ರದ್ದು. ಯಾವ ಥರ ಅಂದರೆ, ನಾನೇ ಆ ಫ್ರೆಂಡ್ಗೆ, ನನ್ನ ಫ್ರೆಂಡ್ಗೆ ಮೆಸೇಜ್ ಮಾಡ್ತಿದ್ದೀನಿ ಅನ್ನೋ ರೀತಿಯಲ್ಲಿ ಅವರ ಟೈಪಿಂಗ್ ಇದೆ. ನಾನು ವಿತ್ ಪ್ರೂಫ್ ಎಲ್ಲ ಹಾಕ್ತೀನಿ, ಅವ್ರು ಯಾವ ಥರ ಟೈಪ್ ಮಾಡಿದ್ದಾರೆ, ಹೇಗೆ scam ಮಾಡೋಕ್ಕೆ ನೋಡಿದ್ದಾರೆ ಅಂತ. ಅವರಿಗೆ ಹಾಯ್ ಅಂತ ಕಳಿಸಿದ್ದಾರೆ, ಇವ್ರು ಯಾರು ಅಂತ ಕೇಳಿದ್ದಾರೆ. ಆವಾಗ ಕವಿ ನಾನು ಯೂಟ್ಯೂಬರ್ ಅಂತ ಹಾಕಿದ್ದಾರೆ. ಅವರು ಪಾಪ ನಾನು ಪರಿಚಯ ಇರೋದ್ರಿಂದ, ಓ ಸಿಸ್ ನೀವಾ, ಹೌದಾ, ಹೇಗಿದ್ದೀರಾ ಎಲ್ಲ ಕೇಳಿದ್ದಾರೆ. ನಾರ್ಮಲ್ ಕಾನ್ವರ್ಸೇಷನ್ ಇರುತ್ತಲ್ವ, ನಿಮ್ಮ ನಂಬರ್ ಬೇರೆ ಇದೆ ಅಲ್ವಾ, ಅದು ಆದರೂ ಡೌಟ್ ಬಂದು ಕೇಳಿದ್ದಾರೆ ಅವರು, ಇದ್ಯಾವ ನಂಬರು ಇದ್ಯಾವ ನಂಬರು ಅಂತ ಮೆಸೇಜಲ್ಲಿ ಕೇಳಿದ್ದಾರೆ. ಅವಾಗ ಇಲ್ಲ, ಇದು ನನ್ನ ಹಸ್ಬೆಂಡ್ ನಂಬರು, ನನ್ನ ಹತ್ರ ಇದೆ, ಹಾಗೆ ಹೀಗೆ ಫಸ್ಟು ನಾರ್ಮಲಾಗಿ ಮಾತಾಡಿದ್ದಾರೆ ಚಾಟಿಂಗಲ್ಲಿ. ಆಮೇಲೆ ಹೋಗ್ತಾ ಹೋಗ್ತಾ ಬೇರೆ ಥರ ಪರ್ಸ್ನಲ್, ನಿಮ್ಮ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ದೇವರಾಣಿಗೂ ನಾನು ಯಾರ ಹಸ್ಬೆಂಡ್ ಏನು ಮಾಡ್ತಾರೆ ಅಂತ ತಿಳ್ಕೊಳ್ಳೋಕ್ಕೆ ಹೋಗಲ್ಲ. ಈಗ ನಾಗವೇಣಿ ನನಗೆ ಅಷ್ಟು ಕ್ಲೋಸ್ ಇದ್ರೂ ನಂಗೆ ಗೊತ್ತಿಲ್ಲ ಅವ್ರ ಹಸ್ಬೆಂಡ್ ಏನು ವರ್ಕ್ ಮಾಡ್ತಾರೆ, ಅವ್ರ ಬಗ್ಗೆ ಅಷ್ಟು ಹೆಚ್ಚಾಗಿ ನಂಗೆ ಗೊತ್ತಿಲ್ಲ. ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಎಷ್ಟು ಬೇಕೋ ಅಷ್ಟರಲ್ಲೇ ನಾನು ಇರ್ತೀನಿ ಹೊರತು ಪರ್ಸ್ನಲ್ ವಿಷಯ ಯಾರ ಬಗ್ಗೆನೂ ಹೆಚ್ಚಾಗಿ ತಿಳ್ಕೊಳ್ಳೋಕೆ ಇಷ್ಟಪಡಲ್ಲ. ಈ ಥರ ಎಲ್ಲ ಪರ್ಸ್ನಲ್ ಕಾನ್ವರ್ಸೇಷನ್ ಮಾಡಿದಾಗ ಅವ್ರಿಗೆ ಡೌಟ್ ಬಂದಿದೆ, ಕವಿತಾ ಸಿಸ್ಟರ್ ಈ ಥರ ಎಲ್ಲ ಮೆಸೇಜೇ ಮಾಡಲ್ವಲ್ಲ ಅವರು, ನಾವಾಗೆ ಮೆಸೇಜ್ ಹಾಕಿದ್ರು ಅವ್ರು ರಿಪ್ಲೈ ಕೊಡೋದೇ ಅಪರೂಪ. ಆವಾಗ ಅವರೇ ಡೌಟ್ ಬಂದಿದೆ ಯಾರಿರ್ಬೋದು ಅಂತ. ಆಮೇಲೆ ಒಂದು ಯೂಟ್ಯೂಬ್ ಚಾನಲ್ ಲಿಂಕ್ ಕಳಿಸಿದ್ದಾರೆ. ನಾನು ಹೊಸ ಯೂಟ್ಯೂಬ್ ಮಾಡಿದ್ದೀನಿ, ಅದು ಸೆಕ್ಷುವಲ್ಗೆ ಸಂಬಂಧಪಟ್ಟಿದ್ದು.
ಅದು ವಿಡಿಯೋ ರನ್ ಆಗ್ತಾಯಿತ್ತು, ಬಟ್ ಕೆಲವು ಬ್ಯಾಡ್ ಕಮೆಂಟ್ ಬರೋಕ್ಕೆ ಶುರು ಆಯಿತು. ಹಾಗಾಗಿ ನಾನು ಅದನ್ನು ಡಿಲೀಟ್ ಮಾಡಿದೆ ಅಂತ ಹೇಳಿದ್ದಾರೆ. ಅವರಿಗೆ ಇನ್ನೂ ಡೌಟ್ ಶುರುವಾಗಿದೆ. ಕವಿತಾ ಸಿಸ್ಟರ್ ಟೀಚರು, ಅವ್ರಿಗೆ ಗೊತ್ತು ಯಾವ ಥರ ಒಂದು ವಿಡಿಯೋ ಕಂಟೆಂಟ್ ಕ್ರಿಯೇಟ್ ಮಾಡಬೇಕು ಅಂತ. ಅವಾಗ ಅವರಿಗೆ ಸಂದೇಹ ಬಂದಿದೆ, ಇದು ಕವಿತಾ ಸಿಸ್ಟರ್ ಅಲ್ಲ ಬೇರೆ ಯಾರು, ತುಂಬ ಪರ್ಸ್ನಲ್, ಇಷ್ಟೊಂದು ಪರ್ಸ್ನಲ್ ಎಲ್ಲ ಕವಿತಾ ಸಿಸ್ಟರ್ ಯಾವತ್ತೂ ಕೇಳಿಲ್ಲ, ಇವತ್ತು ಕೇಳ್ತಿದ್ದಾರೆ ಅಂದರೆ ಸಮಥಿಂಗ್ is wrong ಅಂತ ಅವರಿಗೆ ಅವಾಗ ಡೌಟ್ ಶುರುವಾಗಿ ಅವ್ರು ನನಗೆ ತಕ್ಷಣ ಮೆಸೇಜ್ ಮಾಡಿದರು, ನಿಮ್ದೇನಾದರೂ ಇನ್ನೊಂದು ಹೊಸ ನಂಬರಿಂದ ನಂಗೆ ಮೆಸೇಜ್ ಮಾಡಿದ್ರಾ ಅಂತ. ಇಲ್ವಲ್ಲ, ನನಗೆ ಮೆಸೇಜ್ ಮಾಡೋ ಅಷ್ಟು ಪುರ್ಸೊತ್ತು ಇಲ್ವಲ್ಲ, ನನಗೆ ಗೊತ್ತಿಲ್ಲಪ್ಪ ಯಾವುದು ನಂಬರ್ ಕಳಿಸಿ ಅಂತ ಹೇಳಿದಾಗ ಆ ನಂಬರ್ ಕಳಿಸಿದ್ರು. ಸೊ ಅದನ್ನು ನಾನು ಚೆಕ್ ಮಾಡಿದೆ, ಇದು ನನ್ನ ನಂಬರ್ ಅಲ್ವೇ ಅಲ್ಲ ಅಂತಂದೆ. ವೀಡಿಯೋ ಕಾಲ್ ಕೂಡ ಟ್ರೈ ಮಾಡಿದ್ದಾರೆ, ಬಟ್ ಇವರು ಅನ್ನೋನ್ ನಂಬರ್ ಅಂತ ಪಿಕ್ ಮಾಡೋಕ್ಕೆ ಹೋಗಿಲ್ಲ. That's better. Unknown number ಯಾವುದೇ ವೀಡಿಯೋ ಕಾಲ್ ಬಂದರೂ ಪಿಕ್ ಮಾಡಬೇಡಿ. ಯಾಕಂದರೆ ಇದೇ ಥರ ನನ್ನ ಫ್ರೆಂಡ್ ಹಸ್ಬೆಂಡ್ ಕೂಡ ನ್ಯೂಡ್ ಕಾಲ್ ಬಂದು ವಿಡಿಯೋ ಕಾಲ್ ಜಸ್ಟ್ ಅವರಾಗೆ ಕಾಲ್ ಮಾಡಿ ನ್ಯೂಡಾಗಿ ಶೋ ಮಾಡಿಕೊಂಡು ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿರ್ತಾರೆ. ಈ ಥರ ಸುಮಾರು ಥರ ಸ್ಕ್ಯಾಮ್ಗಳು ನಡೆಯುತ್ತೆ. ಯಾರೇ ಏನೇ ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಕೇಳಿದರೂ ಕೊಡಬೇಡಿ. ಅವ್ರು ಯಾರು ಅಂತ ನಿಮ್ಮ ಮೊಬೈಲಲ್ಲಿ ಸೇವ್ ಇರೋ ನಂಬರ್ ಮಾತ್ರ ನೀವು ರೆಸ್ಪಾನ್ಸ್ ಮಾಡಿ. ಅನ್ನೋನ್ ಯಾವುದೇ ನಂಬರ್ ಯಾವುದೇ ಹೆಸರಲ್ಲಿ ಬಂದರೂ ದಯವಿಟ್ಟು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ ಆಗಿರ್ಬೋದು, ವಿಡಿಯೋ ಕಾಲ್ಗಳು ಪಿಕ್ ಮಾಡೋದು ಆಗಿರ್ಬೋದು, ದಯವಿಟ್ಟು ಯಾರು ಮಾಡಬೇಡಿ. ಸುಮಾರು ಥರ ಸ್ಕ್ಯಾಮ್ಗಳಾಗ್ತಾಯಿದೆ. ಏನೋ ಒಂದು ಲಿಂಕ್ ಕಳಿಸ್ತಾರೆ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಕಳಿಸ್ತಾರೆ. ದಯವಿಟ್ಟು ನೋಡಿಕೊಂಡು ಹುಷಾರಾಗಿ ನೀವು ಇರಬೇಕು. ಈ ಥರ ನನ್ನ ಹೆಸರಲ್ಲಿ ಮಾಡಿದ್ದು ನನಗೂ ತುಂಬ ಬೇಸರ ಆಯಿತು. ನನಗೇನಂದರೆ ನನಗೆ ಭಯ ಇಲ್ಲ, ಯಾಕಂದರೆ ಅದು ನನಗೆ ಇಂಪ್ಯಾಕ್ಟ್ ಆಗೋದೇ ಇಲ್ಲ. ಯಾ ಒಂದು ವೇಳೆ ಏನಾದರೂ ನಾಳೆ ಪ್ರಾಬ್ಲಮ್ ಆದರೆ ಆ ನಂಬರ್ ಯಾರು ಏನು ಅಂಥೇಳಿ ಪತ್ತೆ ಹಚ್ಚಿದಾಗ ಅವ್ರಿಗೆ ತೊಂದರೆ ಆಗುತ್ತೆ. ಬಟ್ ನನ್ನ ಹೆಸರಲ್ಲಿ ಪಾಪ ಯಾರಿಗಾದ್ರೂ ಮೋಸ ಆದರೆ ಅಂತ ನನಗೆ ಭಯ ಆಗೋಯ್ತು. ಅದೊಂದು ಬಿಟ್ಟರೆ ನನಗಿನ್ಯಾವುದೂ ಭಯ ಇಲ್ಲ. ಯಾಕಂದರೆ ನಾವು ತಪ್ಪು ಮಾಡಿಲ್ಲ ಅಂದರೆ ನಾವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವತ್ತಿನ ಟೆಕ್ನಾಲಜಿ ಎಷ್ಟು ಫಾಸ್ಟ್ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಯಾವುದೇ ಮೂಲೆಯಲ್ಲಿದ್ದರೂ ಅಂಥವ್ರನ್ನ ಹಿಡಿಬೋದು, ಏನೂ ತೊಂದರೆ ಇಲ್ಲ. ಬಟ್ ಈ ಥರ ಎಲ್ಲ ಮೋಸಗಳಾಗ್ತಾ ಇರುತ್ತೆ. ಮತ್ತು ಯಾರೋ ನಿಮ್ಮನ್ನು ನಂಬಿ ನಂಬರ್ ಕೊಟ್ಟಿದ್ರೆ ದಯವಿಟ್ಟು ಯಾರಾದರೂ ನಿಮ್ಮ ಅವ್ರ ನಂಬರ್ ನಮಗೆ ಸೆಂಡ್ ಮಾಡಿ ಅಥವಾ ಕಳಿಸ್ಕೊಡಿ ಅಂದಾಗ ದಯವಿಟ್ಟು ನೀವು ಯಾರ ನಂಬರ್ ಕೊಡ್ತೀರೋ ಅವ್ರ ಪರ್ಮಿಷನ್ ಕೇಳಿ ಫಸ್ಟು. ನಾವು ಇವ್ರ ನಂಬರ್ ಕೊಡಬೇಕಾ ಕೊಡಬಾರ್ದಾ, ನಿಮ್ಮ ನಂಬರ್ ಕೇಳ್ತಿದ್ದಾರೆ ಕೊಡಲಾ ಬೇಡವಾ ಅಂತ ದಯವಿಟ್ಟು ಯಾರದೇ ಆಗಿರಲಿ, ಇದೊಂದು ಸಣ್ಣ ರಿಕ್ವೆಸ್ಟು, ನೀವು ಪರ್ಮಿಷನ್ ಕೇಳಿ. ಯಾಕಂದರೆ ತುಂಬ ನಿಮ್ಮ ಮೇಲೆ ನಂಬಿಕೆ ಇಟ್ಟು ಅವರೊಂದು ಪರ್ಸ್ನಲ್ ನಂಬರ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿರ್ತಾರೆ. ಹಾಗಾಗಿ ಯಾರಿಗೂ ಅವ್ರ ನಂಬರು ವಿತೌಟ್ ಪರ್ಮಿಷನ್ ಯಾರ ನಂಬರ್ ಯಾರಿಗೂ ಕೊಡಬೇಡಿ. ಈ ಥರ ಎಲ್ಲ scam ಆಗಿದೆ. ನೀವು ನಂಬ್ತಿರೋ ಬಿಡ್ತಿರೋ ಪ್ರೂಫ್ ಸಮೇತ ನಾನು ವಿಡಿಯೋ ಕೊನೆಯಲ್ಲಿ ಹಾಕ್ತೀನಿ ನೋಡಿ. ಮತ್ತು ನನ್ನ ಫ್ರೆಂಡು ನಾನು ಆಮೇಲೆ ಕಾನ್ವರ್ಸೇಷನ್ ಮಾಡಿರೋ ಆಡಿಯೋ ಕ್ಲಿಪ್ ಕೂಡ ಇದೆ, ಹಾಕ್ತೀನಿ, ಅದನ್ನು ಕೇಳಿಸ್ಕೊಳ್ಳಿ. ಈ ಥರ ಎಲ್ಲ scam ನಡೆಯುತ್ತೆ, ಹುಷಾರಾಗಿರಿ.
ನನ್ನ ನಾನು ತುಂಬ ಕಡಿಮೆ ಕಾಂಟ್ಯಾಕ್ಟನ್ನು ಇಟ್ಕೊಂಡಿರೋದು. ಈ ನಡುವೆ ಅಂತೂ ನನ್ನ ಕಾಂಟ್ಯಾಕ್ಟ್ ಲಿಸ್ಟ್ ವೆರಿ ಲೆಸ್. ನನಗೆ ತುಂಬ ನೀಡಿರೋ ಕಾಂಟ್ಯಾಕ್ಟ್ ಮಾತ್ರ ನನ್ನ ಕಾಂಟ್ಯಾಕ್ಟಲ್ಲಿದೆ. ಇನ್ನು ಆಲ್ಮೋಸ್ಟ್ ನನ್ನ ಹತ್ರ ಸಾವಿರಾರು ಕಾಂಟ್ಯಾಕ್ಟ್ ಇತ್ತು, ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಯಾವುದು ನಮ್ಮ ಲೈಫಿಗೆ ಬೇಡ ಅನಿಸುತ್ತೋ ಅಂಥ ಕಾಂಟ್ಯಾಕ್ಟ್ಗಳನ್ನು, ಐನೂರಕ್ಕೂ ಹೆಚ್ಚು ಕಾಂಟ್ಯಾಕ್ಟ್ಗಳನ್ನು ನಾನು ಡಿಲೀಟ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಎಷ್ಟು ನೀಡಿದೆಯೋ ಅಷ್ಟು ಜನರು ಮಾತ್ರ ನನ್ನ ಕಾಂಟ್ಯಾಕ್ಟ್ ಇಟ್ಕೊಂಡಿರೋದು. ಎಷ್ಟು ಜನ ನನ್ನೊಟ್ಟಿಗೆ ಇರ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆಯೋ ಅಷ್ಟು ಜನರ ಕಾಂಟ್ಯಾಕ್ಟಲ್ಲಿ ಮಾತ್ರ ನಾನಿರೋದು. ಹಾಗಾಗಿ ನಾನು ಯಾರಿಗೂ ಪರ್ಸ್ನಲ್ಲಾಗಿ ಮೆಸೇಜ್ ಮಾಡೋಷ್ಟು ಟೈಮಿಲ್ಲ. ಏನಾದರೂ ಕೆಲಸ ಇದ್ದರೆ ನನಗೆ ಗೊತ್ತಿರೋರಿಗೆ ನಾನು ಖಂಡಿತ ಕಾಲ್ ಮಾಡಿಬಿಟ್ಟೆ ಮಾತಾಡ್ತೀನಿ. ನನಗೆ ಬೇರೆ ನಂಬರಿಂದ ನಾನು ಯಾವತ್ತೂ ಚಾಟ್ ಮಾಡೋಕ್ಕೋಗಲ್ಲ, ನನ್ನದೇ ನಂಬರಿಂದ ಚಾಟ್ ಮಾಡ್ತೀನಿ. ಬೈ ಚಾನ್ಸ್ ನನ್ನದೇ ನಂಬರ್ ಏನಾದರೂ ಎಕ್ಸ್ಚೇಂಜ್ ಆದರೆ ಫಸ್ಟ್ ನಿಮಗೆ ಕಾಲ್ ಮಾಡಿ ಇದು ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ನೆಕ್ಸ್ಟ್ ಚಾಟ್ ಎಲ್ಲ ಮಾಡೋಕ್ಕೆ ಶುರು ಮಾಡ್ತೀನಿ. ದಯವಿಟ್ಟು ನನ್ನ ಹೆಸರಲ್ಲಿ ಯಾವುದಾದ್ರೂ ಅನ್ಲೆಸ್ ನನಗೆ ಗೊತ್ತಿರೋರಿಗೆ ಯಾರಿಗೆ ಕಾಲ್ಸು ಮೆಸೇಜಸ್ ಬಂದರೆ ದಯವಿಟ್ಟು ಅನ್ನೋ ನಂಬರಿಂದ ಬಂದರೆ ನೀವು ರೆಸ್ಪಾನ್ಸ್ ಮಾಡಬೇಡಿ, ಬ್ಲಾಕ್ ಮಾಡಿ. ನನ್ನ ನಂಬರಿಂದ ಬಂದಾಗ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈಗ ಅವ್ರು ಏನೆಲ್ಲ ಚಾಟ್ ಮಾಡಿದ್ದಾರೆ ನನ್ನ ಫ್ರೆಂಡಿಗೆ ಅಂಥೇಳಿ ಸ್ಕ್ರೀನ್ಶಾಟ್ ಹಾಕ್ತೀನಿ. ಆ್ಯಂಡ್ ನನ್ನ ಫ್ರೆಂಡು ನಾನು ಆ ಚಾಟ್ ಬಗ್ಗೆ ಡಿಸ್ಕಸ್ ಮಾಡಿರುವಂಥ ಒಂದು ಆಡಿಯೋ ಕ್ಲಿಪ್ನ ಹಾಕ್ತೀನಿ, ನೋಡ್ಕೊಂಬನ್ನಿ. ಅಲ್ಲಿ ಮೇಲೆ ಕಾಣ್ತಿದೆ ಅಲ್ವಾ, ಅದೇ ನಂಬರಿಂದ scam ಆಗಿರೋದು. ನೋಡ್ತಾ ಇರ್ಬೋದು. ಹಲೋ ಅಂತ ಹಾಕಿದರೆ may I know who is this ಅಂತ ಹಾಕಿದ್ದಾರೆ. ಕವಿ ಯೂಟ್ಯೂಬರ್ ಸಿಸ್ಟರ್ ಅಂತ ಕಳಿಸಿ ಈ ಥರ scam ಮಾಡಿದ್ದಾರೆ. ಸೊ ನನ್ನ ಫ್ರೆಂಡ್ಗೆ ನಾನು ಕಾಲ್ ಮಾಡಿರೋ ರೆಕಾರ್ಡಿಂಗ್ನು ಹಾಕ್ತೀನಿ.
ಆ ಅದನ್ನು ಅವ್ರು ಕಾಲ್ ಮಾಡಿದ್ದಾರೆ. ನಾನು ಅವಾಗ ಮನೇಲಿ ಇರ್ಲಿಲ್ಲ, ಹೊರಗಡೆ ಇದ್ದೆ.
ಹಾ.
ಕಾಲ್ ಮಾಡಿದ್ದಾರೆ, ವಿಡಿಯೋ ಕಾಲ್ ಮಾಡಿದ್ರಂತೆ. ನಮ್ಮ ಮನೆಯವ್ರು ಪಿಕ್ ಮಾಡಿಲ್ಲ. ಕವಿತಾ ಅಂತ ಬಂತಲ್ಲ, ಮೋಸ್ಟ್ಲಿ ಅವರು ನಮ್ಮ ಫ್ರೆಂಡ್ಸ್ ಯಾರಾದ್ರು ಇರ್ಬೋದು ಅಂದ್ಬಿಟ್ಟು ಅವ್ರು ಪಿಕ್ ಮಾಡಿಲ್ಲ.
ಹ್ಮ್
ನಾನು ಎಲ್ಲೋ ಟೆರೇಸ್ಗೆ ಎಲ್ಲೋ ಹೋಗಿದ್ದೆ ಅವಾಗ.
ಹ್ಮ್.
ಆಮೇಲೆ ಬಂದು
ಹೆಸರಲ್ಲಿ ಕವಿತಾ ಅಂತ ಬಂದಿದ್ಯಾ?
it's okay, leave, don't disturb. Yeah, ಆಮೇಲೆ ನನಗೆ ಹಿಂಗೆ ಹೇಳಿದ್ರು ಈ ತರ ಕಾಲ್ ಬಂದಿತ್ತು ಅಂತ.
ಹ್ಮ್
ಅದಕ್ಕೆ ನಾನು ಆಮೇಲೆ ಅವು ನಾನು ಕಾಲ್ ಬಂದ್ಮೇಲೆ ಕೂಡ ನಾನು ಕಾಲ್ ಮಾಡಿಲ್ಲ, because ಡೈರೆಕ್ಟಾಗಿ ನೀವು ವಿಡಿಯೋ ಕಾಲ್ ಮಾಡ್ತೀರಾ ಅಂತ ನಾನು I didn't expect that.
ಹ್ಮ್.
So just ನೋಡೋಣ ಅಂತ ನಾನು ಇದ್ರೆ ಆಮೇಲೆ ಹಾಯ್ ಅಂತ ಮೆಸೇಜ್ ಮಾಡಿದೆ, ನೋಡಿದ್ರಲ್ಲ ಫುಲ್ಲು.
ಹಾ. ಹಾ, ವಿಡಿಯೋ ಕಾಲ್ ಎಲ್ಲ ಪಿಕ್ ಮಾಡ್ಬೇಡಿ.
ನಾನು ಕವಿತಾ ಯೂಟ್ಯೂಬ್.
ಯಾವ್ದೇ ಅನ್ನೋನ್ ನಂಬರ್ ಬಂದ್ರು ನಿಮ್ ಮೊಬೈಲ್ ಅಲ್ಲಿ ವಿತೌಟ್ ಸೇವ್ ಯಾವ್ದೇ ಬಂದ್ರು, ಯಾಕಂದ್ರೆ ನನ್ ಫ್ರೆಂಡ್ ಹಸ್ಬೆಂಡ್ಗೆ ನೋಡು ತರ ಆಗಿತ್ತಿದು.
ಹ್ಮ್ ಹ್ಮ್ ಅದೇ ಅದೇ. ಹ್ಮ್ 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 ಹ್ಮ್
ಹಿಂಗೆ ವಿಡಿಯೋ ಕಾಲ್ ಮಾಡಿ ಆಮೇಲೆ ಇಷ್ಟ್ ದುಡ್ಡು ಕೊಟ್ರೆ ಬಿಡ್ತೀವಿ, ಈ ತರ ಎಲ್ಲ scam ಆಗಿತ್ತು.
ಹೌದೌದೌದು.
ನಮ್ಮ ಮೊಬೈಲ್ ಅಲ್ಲಿ ಸೇವ್ ಇಲ್ದೇ ಇರೋ ಯಾವುದೇ ನಂಬರ್ ಆಗಿರ್ಲಿ, ಫಸ್ಟ್ ಮೆಸೇಜ್ ಮಾಡಿ ಅವ್ರು ನಮ್ಮವರ ಅಂತ ಕನ್ಫರ್ಮ್ ಮಾಡ್ಕೊಂಡು.
ಹ್ಮ್ ಅದಕ್ಕೆ ನಂಗೆ ಡೌಟ್ ಬಂದು ಅವರು ನನ್ಗೇನೆ ಯಾ ಏನ್ ವರ್ಕು ನಿಮ್ಮ ಮನೆಯವ್ರದ್ದು ಹಂಗೆಲ್ಲ ಪರ್ಸನಲ್ ಡೀಟೇಲ್ಸ್ ಕೇಳಿದಾಗ, ಇದುವರೆಗೂ ನಿಮ್ಮ ಹತ್ರ ನನ್ನ ನಂಬರ್ ನನ್ನ ನಂಬರ್ ಇದ್ರೆ ಕೂಡ ನೀವು ಯಾವತ್ತೂ ಆ ಥರ ಎಲ್ಲ ಕೇಳ್ದವ್ರಲ್ಲ.
ಹ್ಮ್ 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 ಹ್ಮ್. ಇಲ್ಲ, ನನ್ ಏನ್ ಗೊತ್ತ, ಪರ್ಸನಲ್ ಆಗಿ ಏನು ಜಾಸ್ತಿ ಕೇಳಕ್ ಹೋಗಲ್ಲ.
ಸೊ ಹಾ, ಅದೇ ಅದೇ
ನನ್ಗೆ ಈಗ್ಲೂ ನಾಗವೇಣಿ ಅಷ್ಟ್ ಪರಿಚಯ ಇದ್ರೆ ಅವ್ರ ಗಂಡ ಏನ್ ಮಾಡ್ತಾರ ಗೊತ್ತಿಲ್ಲ.
Hundred percent you are right, even I too don't know.
hmm hmm
Just ನನಗೂ ನಿಮ್ ನಿಮ್ ನಂಬರ್ ಕೊಟ್ಟಿದ್ದೆ ಅವರು.
ಹ್ಮ್
ಯಾರಾದ್ರೂ ನಮ್ಮನ್ನ ಟ್ರಸ್ಟ್ ಮಾಡಿ ಕೊಟ್ರು ಅಂದಾಗ ನಾವು ಅಷ್ಟೇ ಕಾನ್ಫಿಡೆನ್ಷಿಯಲ್ ಇಡ್ಬೇಕಾಗುತ್ತೆ.
ಹ್ಮ್ ಹೌದೌದು.
ನಾಗಮಣಿ ಸಿಸ್ಟರ್ ಕೂಡ ಅಷ್ಟೇ, ಜಸ್ಟ್ ನಾನು ಏನಂದ್ರೆ ಏನು ಅಷ್ಟೇ, ಅದನ್ನ ಬಿಟ್ಟು ನಾನು ಯಾಕಂದ್ರೆ ಯೂಟ್ಯೂಬ್ ಅಲ್ಲಿ ನಾವು ಜಾಸ್ತಿನೂ ಹಚ್ಕೊಳ್ಳೋ ಹಂಗಿಲ್ವಲ್ಲ, ಯಾಕಂದ್ರೆ we don't know, ನಾವು ನಾವು ನಿಮ್ಗೆ ಗೊತ್ತಿರಲ್ಲ, ನೀವು ನಮ್ಗೆ ಗೊತ್ತಿರಲ್ಲ.
ಹ್ಮ್ hmm ಹ್ಮ್ ಹೌದು.
ಹಾಗಾಗಿ ನಾನು ಎಷ್ಟು ಡಿಸ್ಟೆನ್ಸ್ ಹಂಗೆ ಸ್ವಲ್ಪ ಹೇಳ್ಬೇಕಂದ್ರೆ ಬಟ್
ಅಂದ್ರೆ ನಾನ್ ಸ್ವಲ್ಪ ಬಿಸಿ ಇರ್ತೀನಿ. ನಾನ್ ಹೆಚ್ಚಾಗಿ ಯಾರ ಜೊತೆನೂ ಕಾನ್ವರ್ಸೇಷನ್ಗೂ ಹೋಗಲ್ಲ, ಚಾಟ್ಗೂ ಹೋಗಲ್ಲ ನಾನು.
ಹ್ಮ್ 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 ಮೇ ಬಿ ನನಗೆ ಗೊತ್ತಾದಂಗೆ ಇವಾಗ ನಾನ್ ನಿಮ್ಗೆ ಕಮೆಂಟ್ ಮಾಡಿರ್ತೀನಲ್ಲ ನಿಮ್ ಚಾನಲ್ ಅಲ್ಲಿ, ಹಂಗಾಗಿ ಅವ್ರಿಗೆ ಒಂದು ಕ್ಲೂ ಸಿಕ್ಕಿರುತ್ತೆ ಇವ್ರಿಬ್ರು ಗೊತ್ತಿರೋರು ಅಂತ.
ನನ್ಗೆ ಟೈಮೇ ಇರಲ್ಲ ಅಷ್ಟೆಲ್ಲ. ಹಾ ಹ್ಮ್ ಹ್ಮ್ ಗೊತ್ತಿರೋರಂತ ಸಿಕ್ಕಿರ್ತಾರೆ.
ಹಾ ಹಾ ಬಟ್ ಅಷ್ಟು ಕಾನ್ಫಿಡೆಂಟ್ ಆಗಿ ಮೆಸೇಜ್ ಮಾಡಿ ಏನೋ ಗೊತ್ತಿರೋರ್ ತರಾನೇ ಎಷ್ಟು ಇದ್ರಲ್ಲಿ ಮಾಡ್ತಾರೆ ನೋಡಿ.
ಇಲ್ಲ ಇಲ್ಲ, ಮೊದ್ಲು ಅಷ್ಟೇ, ನನ್ ಹಳೆ ಚಾನಲ್ ಇದ್ದಾಗ ಚೆನ್ನಾಗ್ ಗ್ರೋತ್ ಆಗಿತ್ತಲ್ಲ, ಅವಾಗ್ಲೇ ನನ್ನ ಹೆಸರಲ್ಲಿ ಫೇಕ್ ಐಡಿ ಮಾಡ್ಕೊಳ್ಳೋರು.
ಹಾ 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 ಓ ಓಕೆ.
kavithakannadavlogs ಅಂತ ಮಾಡ್ಕೊಂಡ್ ಹೋಗಿ ಬೇರೆಯವ್ರಿಗೆಲ್ಲ ಲೈವ್ ಅಲ್ಲಿ ಮೆಸೇಜ್ ಹಾಕೋದು ನನ್ ತರನೇ.
ಹ್ಮ್ ಹಾ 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 ಓಕೆ.
ಆ ಆ ತರನು ಸುಮಾರಾಗಿತ್ತು. ಅದೆಲ್ಲ ಸ್ವಲ್ಪ ಆಕ್ಷನ್ ತಗೊಂಡ್ಮೇಲೆ ಸರಿ ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನನ್ನ ಸರ್ಪ್ರೈಸಿಂಗ್, ಏನಪ್ಪಾ ಈ ತರ ಮತ್ತೆ. ನಂಗೇನ್ ನನಗ್ ಭಯ ಇಲ್ಲ, ಯಾಕಂದ್ರೆ ತಪ್ಪು ಮಾಡಿದವರು ಸೈಬರ್ ಕ್ರೈಮ್ ಆದ್ರೆ ಸಿಕ್ಕಾಕೋತಾರೆ.
ಯಾ ಹೌದೌದೌದು.
ಆದ್ರೆ ನಮ್ಮ ಹೆಸರಲ್ಲಿ ಯಾರಿಗಾದ್ರೂ ಪಾಪ ಮೋಸ ಆದ್ರೆ ಅಂತ ಭಯ ನಂಗೆ.
ಹೌದು ಅಲ್ವಾ?
ಪಾಪ ಏನೋ ಅವ್ರು ನನ್ನೇ ಅನ್ಕೊಂಡು ನನ್ನೇನ್ ಟ್ರಸ್ಟ್ ಮಾಡ್ತಾರಲ್ವಾ, ನಾನೇ ಅನ್ಕೊಂಡು ನಂಬರ್ ಕೊಡೋದು ಅಥವಾ ಪರ್ಸನಲ್ ಡೀಟೇಲ್ಸ್ ಕೊಡೋದು, ಈ ತರ ಮಾಡಿ ಅವರು ಬೇರೆ ಯಾರೋ ಒಳ್ಳೆ ಜನ ಮೋಸ ಹೋಗ್ಬಾರ್ದು ಅನ್ನೋದು ನನ್ ಕನ್ಸರ್ನ್ ಅಷ್ಟೇ.
ಹ್ಮ್ ಯಾ ನಿಜ. ಹ್ಮ್ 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 ಹಾ
ನಮ್ಗೇನು ಪ್ರಾಬ್ಲಮ್ ಇಲ್ಲ. ನನ್ನ ಹೆಸರಲ್ಲಿ ಸಾವಿರ ಜನ ಮಾಡಿದ್ರು ಅದ್ ನಮಗ್ ಮ್ಯಾಟರೇ ಆಗಲ್ಲ, ನಾವಲ್ಲ ಅಂದ್ರೆ.
ಹೌದು ಹ್ಮ್ ಅದೇ ನಾವು ನಂಬಿರೋ ಜನ ನಮ್ ನಾವು ಅನ್ಕೊಂಡ್ ಕೊಟ್ಬಿಟ್ರೆ ಅದು.
ನಾಳೆ ಕಂಪ್ಲೇಂಟ್ಸ್ ಆಗ್ಬೋದು, ಅದ್ ಏನ್ ಬೇಕಾದ್ರೂ ಆಗ್ಬೋದು, ಅವರೇ ಅದನ್ನ ಸಫರ್ ಮಾಡ್ಬೇಕು.
ಹ್ಮ್ ಯಾ ಯಾ
ಎಲ್ಲೋದ್ರು ಟ್ರೇಸ್ ಮಾಡ್ತಾರೆ, ಇವಾಗ ಟೆಕ್ನಾಲಜಿ ಫಾಸ್ಟ್ ಆಗಿದೆ.
ಹೌದೌದು ನಿಜ.
ಹ್ಮ್ ಆತರ.
ನಾನು ಇದು ನೀವು ಕಬ್ಬಾಳದುರ್ಗಿ ಅಂದಲ್ಲ, ಅದು ಆ ಟೈಮಲ್ಲಿ ಅವರು ನನ್ಗೆ ಮ್ಯೂಚುವಲ್ ಆಗಿ ಅವ್ರು ವಿಡಿಯೋಸ್ ಮಾಡಿದಾಗೆಲ್ಲ ದೇವ್ರದೇ ಅವ್ರು ಯಾವಾಗ್ಲೂ ಮಾಡೋದು ವಿಡಿಯೋಸು.
ಹ್ಮ್
ಅವ್ರ ಚಾನಲ್ ಕಬ್ಬಾಳ ದುರ್ಗಿ ದೇವ್ರದ್ದು ಸಂಬಂಧಿಸಿದೆ ಯಾವಾಗ್ಲೂ ಅವರು ಅದೇ ವಿಡಿಯೋಸ್ ಹಾಕೋದು.
ಹ್ಮ್ ಹ್ಮ್ ಹಾ
ಅವ್ರು ವಿಡಿಯೋಸ್ ಮಾಡಿದಾಗ ಅದು ಇವರು ರಾಘವೇಂದ್ರ ಅಣ್ಣ ವಿಡಿಯೋ ಗ್ರೂಪ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ಆ ಗ್ರೂಪ್ ಮಾಡಿದಾಗ ಅವ್ರಿಗೆ ನಂಬರ್ ಸಿಕ್ಕಿರೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಸಿಸ್ಟರ್ ನಂದು ಕ್ಲೇಮ್ ಮಾಡಿ ಸಿಸ್ಟರ್ ಅಂತ ಕಳಿಸ್ತಾ ಇದ್ರು ಅವ್ರು, ನಾನು ಕ್ಲೇಮ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಆ ನಾನ್ ನಂಗೇನ್ ಡೌಟ್ ಇಲ್ಲ, ಬಟ್ ಈ ತರ ಯಾಕಂದ್ರೆ ನನ್ನ ನಂಬರ್ ಇರೋದು ಅಂದ್ರೆ ನಿಮ್ಮ ಹತ್ರ, ಆ, ನಾಗವೇಣಿ ಸಿಸ್ ಹತ್ರ, ಇನ್ನೊಂದು ಇವ್ರು ಇನ್ನೊಬ್ರು ಇದಾರೆ ಸೌಮ್ಯ ಅಂತ ಅವರೊಬ್ರು, ಅವ್ರದ್ದು ಇನ್ನೂ ಮೋನ ಆಗಿಲ್ಲ.
ಹ್ಮ್ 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 ಹ್ಮ್
ಇಷ್ಟೇ ನಾಲ್ಕೇ ಜನ ಹತ್ರನೇ ನನ್ನ ನಂಬರ್ ಇರೋದು.
ಅದೇ ನನ್ನ ಪರ್ಸನಲಿ ಕೇಳೋದಂದ್ರೆ, ನಾನು ಇಂಥದ್ರಲ್ಲೆಲ್ಲ ತುಂಬಾ ಹ್ಮ್, ಒಂಥರ ಫಾರ್ವರ್ಡ್, ನಂಗ್ ಗೊತ್ತು ಹೆಂಗೆಲ್ಲ ನಡೆಯತ್ತೆ ಅಂತ.
ಹ್ಮ್ ಹ್ಮ್
ಸೊ ಹಂಗಾಗಿ ಯಾರೇ ಎಷ್ಟೇ ಕ್ಲೋಸ್ ಇದಾರೆ ಅಂದ್ರೆ ನಂಬರ್ ಕೊಡಿ ಅಂದ ತಕ್ಷಣ ನಾನು ಯಾರ್ ನಂಬರ್ ಕೊಡಲ್ಲ.
ಓಕೆ ಓಕೆ.
ಫಸ್ಟ್ ಅವರನ್ನ ವಿಚಾರಿಸ್ತೀನಿ, ಯಾಕ್ ಬೇಕು, ಯಾರ್ ನೀವು ಎಲ್ಲ ವಿಚಾರಿಸಿ ಆ ನಂಬರ್ ಇರೋರ್ ಪರ್ಮಿಷನ್ ತಗೊಂಡೆ ನಾನ್ ನಂಬರ್ ಕೊಡೋದು ಯಾರಿಗ್ ಕೊಟ್ರು.
ಹ್ಮ್ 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 ಕರೆಕ್ಟ್.
ನೀವು ನಂಬರ್ ಕೊಡಿ ಅಂದ್ರೆ ನಾನು ಫಸ್ಟ್ ನಿಮ್ ಹತ್ರ ಪರ್ಮಿಷನ್ ಕೇಳ್ತೀನಿ. ಇಂಥವ್ರು ಕೇಳ್ತಿದ್ದಾರೆ, ನಿಮ್ ನಂಬರ್ ಕೊಡ್ಬೋದಾ ಕೊಡ್ಬಾರ್ದಾ ಅಂತ ಕೇಳಿ.
ಹ್ಮ್ ಹ್ಮ್.
ಯಾಕಂದ್ರೆ ಈ ತರ ಎಲ್ಲ ನಡೆಯುತ್ತೆ, ನಮ್ಗ್ ಗೊತ್ತಿದೆ. ಸೊ ಹಂಗಾಗಿ ನಾ ಜಾಸ್ತಿ ಇದ್ ಮಾಡಲ್ಲ.
ಯಾ.
ಅದೇ ಯಾರೋ ಗೊತ್ತಿರೋರೇ ಮಾಡ್ತಿದಾರ ಅಂತ ಆಯ್ತಿದು.
ಹ್ಮ್ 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 ಸಿಸ್, ಯೂಟ್ಯೂಬ್ ಕಡೆಯಿಂದಾನೆ, ಯೂಟ್ಯೂಬ್ ಅಲ್ಲಿ ಇದಾರಲ್ಲ ಯಾರೋ.
ಹ್ಮ್. ನಿಮಗ್ ಯಾರೋ ಗೊತ್ತಿರೋರು ನನ್ ಚಾನಲ್ ಅಲ್ಲಿ ನೀವು ಕ್ಲೋಸ್ ಆಗಿ ಮೆಸೇಜ್ ಹಾಕೋದ್ ನೋಡಿ, I think ಇದನ್ನ ಈ ತರ ಪ್ಲಾನ್ ಮಾಡಿದಾರೋ ಏನೋ.
ಹ್ಮ್ ಹ್ಮ್. ಅದೇ ಯಾವ್ದಕ್ಕೂ ನಿಮ್ಗೆ ಒಂದ್ ಮಾತು ಹೇಳಿದ್ರೆ, because ನನ್ಗೆ ಮಾಡ್ದಂಗೆ ಇನ್ನು ಬೇರೆಯವ್ರಿಗೂ ಒಂದ್ ವೇಳೆ ಮಾಡಿದ್ರೆ ಅಂತ ನಿಮ್ಗೊಂದು ಪ್ರಿಕಾಷನ್ ಕೊಡೋಣ.
ನೀವೇನು ಶೇರ್ ಮಾಡ್ತಿರಲ್ಲ ಹಾ, ಬ- ನಂಗ್ ಅದೊಂದೇ ಭಯ ನನ್ಗೆ. ನನ್ಗೆ ಯಾವ್ದು ಭಯ ಇಲ್ಲ, ಯಾಕಂದ್ರೆ ನಾವು ತಪ್ಪು, ನಮ್ ನಂಬರ್ ಅಲ್ಲ, ನಾವಲ್ಲ ಅದು.
ಹ್ಮ್. ಯಾ.
ಆ, ಅದ್ ಯಾವ್ದು ನಮ್ಗೆ ಎಫೆಕ್ಟ್ ಆಗಲ್ಲ, ಅದ್ ಮ್ಯಾಟ್ರೇ ಆಗಲ್ಲ. ನನಗ್ ಭಯ ಏನಂದ್ರೆ ಆ ಹೆಸರಲ್ಲಿ ಪಾಪ ಒಳ್ಳೆಯವ್ರಿಗೆ ಏನಾದ್ರು ಮೋಸ ಆದ್ರೆ ಹಿಂಗೆ ಯಾರಿಗೋ ಮಾಡಿ, ಓ ಕವಿತಾ ಸಿಸ್ಟರ್ ಇರ್ಬೋದು ಅನ್ಕೊಂಡು ಪಾಪ ದುಡ್ಡು ಗಿಡ್ಡು ಕಳ್ಕೊಂಡು.
ಹ್ಮ್. ಯಾ, ಕರೆಕ್ಟ್.
ನಂಗ್ ಅದು ಭಯ ಆಗೋಯ್ತು ಸಡನ್ ಆಗಿ. ಸ್ಕೂಲಲ್ಲಿ ಮನ್ಸೇನ್ ಇರ್ಲಿಲ್ಲ ಬರೋವರ್ಗು, ಯಾರಪ್ಪ ಈ ತರ ಎಲ್ಲ ಅಂತ.
ಹ್ಮ್ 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 ಹ್ಮ್.
ನನ್ಗೇನು ಎಫೆಕ್ಟ್ ಆಗಲ್ಲ ಅದು. ಪಾಪ ಕಳ್ಕೊಂಡಿರೋರು ಹೇಳಿ, ಕಳ್ಕೊಂಡ್ಮೇಲೆ ಏನ್ ಮಾಡಕ್ ಆಗತ್ತೆ?
ಯಾ. ಹೌದೌದು.
ನಂಗ್ ಭಯ ಆಗೋಯ್ತು ಅಷ್ಟೇ.
ಹ್ಮ್.
ನೋಡಿ, ಸೇವ್ ಮಾಡ್ಕೊಳ್ಳಿ ಅವ್ರ ನಂಬರು, ಬ್ಲಾಕ್ ಮಾಡ್ಬೇ ಬ್ಲಾಕ್ ಮಾಡಿ.
ಮತ್ತೆ ಸಿಸ್, ಮಗ ಒಬ್- ಒಬ್ನೇ ಮಗ ಅಲ್ವಾ? ಯಾ ಯಾ ಮಾಡ್ತೀನಿ ಮಾಡ್ತೀನಿ.
ಹಾ, ಆದ್ರೆ ಅದು ಸೈಬರ್ ರಿಪೋರ್ಟ್ ಮಾಡಿ ಅದು ಆ ನಂಬರ್ಗೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ರಿಪೀಟ್ ಏನಾದ್ರು ಬಂದ್ರೆ ಸೈಬರ್ ರಿಪೋರ್ಟ್ ಮಾಡಿ, ಗೊತ್ತಾಗತ್ತೆ.
ಯಾ ಯಾ.
ಹ್ಮ್.
ಮಾಡ್ತೀನಿ ಮಾಡ್ತೀನಿ.
ಆತರ ಯಾರ್ದೇ ಹೆಸರಲ್ಲಿ ಬಂದ್ರುನು ಹುಷಾರಾಗಿರಿ ಅಷ್ಟೇ.
ಹ್ಮ್ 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 ಕರೆಕ್ಟ್.
ಹ್ಮ್, ಸರಿ ಸಿಸ್, ಓಕೆ.
ಹ್ಮ್ ಓಕೆ.
ಹ್ಮ್, ನೀವು ಒಂದ್ ವಿಡಿಯೋ ಮಾಡಿ ಹಾಕಿ ವಿತ್ ಚಾರ್ಟ್.
ಹ್ಮ್ ನೋಡೋಣ, ಮನೆಯವ್ರು ಏನ್ ಹೇಳ್ತಾರೆ ಕೇಳ್ಬಿಟ್ಟು.
ಒಂದ್ ಅವೇರ್ನೆಸ್ ಇರುತ್ತೆ, ನಾಳೆ ಯಾರು ನಿಮ್ ಚಾನೆಲ್ಗೂ ತೊಂದ್ರೆ ಆಗಲ್ಲ. ನಾನು ಹಾಕ್ತೀನಿ, ಯಾಕಂದ್ರೆ ನಮ್ಮ ಹೆಸರಲ್ಲಿ ಪಾಪ ಯಾರಾದ್ರೂ ಒಂದ್ ಪ್ರೂಫ್ ಇರುತ್ತೆ ನಮ್ಗೆ, ಈ ತರ ಒಂದ್ scam ಆಗಿದ್ದು ನಾವು ಅಡ್ವಾನ್ಸ್ ಆಗಿ ಮಾಡಿ ಹಾಕಿದ್ವಿ, ಎಚ್ಚೆತ್ಕೊಂಡಿಲ್ಲ ಅನ್ನೋದು ಅವ್ರಿಗೆ ಬರುತ್ತೆ ಅಷ್ಟೇ.
ಕರೆಕ್ಟ್ ಕರೆಕ್ಟ್. ಹ್ಮ್. ಯಾ. ಹ್ಮ್ ಕರೆಕ್ಟ್ ಕರೆಕ್ಟ್.
ನಮ್ಗ್ ಗೊತ್ತಾದ್ಮೇಲೂ ನಾವ್ ಸುಮ್ನೆ ಇರೋದ್ ಸರಿ ಇರಲ್ಲ.
ಇನ್ನ ನಾಲ್ಕು ಜನ ಸ್ವಲ್ಪ ಇನ್ನೋಸೆಂಟ್ ಇರೋವ್ರಿಗೆ ಮೋಸ ಆಗ್ಬೋದು, ಮಾಡೋದು ಒಳ್ಳೇದು.
ಹ್ಮ್, ಅದಕ್ಕೆ ಒಂದ್ ಒಂದ್ ಐದ್ ನಿಮಿಷ ಆದ್ರೆ ಅದ್ರ ಬಗ್ಗೆ ಒಂದ್ ಅವೇರ್ನೆಸ್ ವಿಡಿಯೋ ಮಾಡೋಣ.
ಹ್ಮ್ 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 ಸರಿ.
ನಾನ್ ಮಾಡಿ ಹಾಕ್ತೀನಿ ನಾನು. ಹ್ಮ್.
ಯಾ, ಹೆಸರು ಮೆನ್ಷನ್ ಮಾಡ್ಬೋದಾ?
ಹ್ಮ್.
ಬೇಡ ಅಲ್ವಾ?
ಹಾ, ಇಂಥವ್ರ ಹೆಸರೇ ಇದ್ ಮಾಡಿ ಹಾಕ್ತಾ ಇದಾರೆ, ಅವ್ರಲ್ಲ, ಅವ್ರ ಯಾರಿಗೂ ಮೆಸೇಜ್ ಮಾಡಲ್ಲ.
ಹ್ಮ್ ಹ್ಮ್
kavithakannadavlogs ಹೆಸರಲ್ಲಿ ಯಾರಿಗೆ ಒಂದು ಪರ್ಸನಲ್ ಮೆಸೇಜ್ ಬಂದ್ರು ಆ, ನೀವು ಆಕ್ಸೆಪ್ಟ್ ಮಾಡ್ಬಿಡಿ.
ಹ್ಮ್
ಅವ್ರ ಈ ತರ ಎಲ್ಲ ಯಾರಿಗೂ ಮೆಸೇಜ್ ಮಾಡಲ್ಲ. ಅವ್ರ ಹೆಸರಲ್ಲಿ ಬೇರೆಯವರು ಈ ತರ ನಂಬರ್ಗಳು ತಗೊಂಡು scam ಮಾಡ್ತಿದ್ದಾರೆ ಅಂತ ಹಾಕಿ ನಾನು ಹಾಕ್ತೀನಿ.
ಹ್ಮ್ ಹ್ಮ್ ಹ್ಮ್. Yeah, okay.
Hmm, okay sister, okay.
ಇದೆಲ್ಲ ನೋಡಿದ ಮೇಲೂ ನಿಮಗೆ ಸತ್ಯ ಅಂತ ಅನಿಸುತ್ತೆ. ಸೊ ಅನಿಸ್ಲೇಬೇಕು, ಯಾಕಂದರೆ ಈ ಥರ ನಡೀತಾ ಇದೆ. ಇದೇನೋ ಫೇಕ್ ಅಲ್ಲ, ಯಾವುದೂ ಅಲ್ಲ, ಇರೋದನ್ನೇ ಹೇಳ್ತಾ ಇರೋದು. ಈ ಥರದ ಹಲವಾರು ಜನ ಇದ್ದಾರೆ. ಸೊ ಸುಮ್ಮನೆ ಫ್ರೆಂಡ್ ಥರ ಆಗಿ ಫ್ರೆಂಡ್ ಥರ ಮಾತಾಡಿ ಇದೆಲ್ಲ ಮಾಡೋದು ಯಾರು ಗೊತ್ತಾ? ನಮ್ಮನ್ನು ತುಂಬ ಹತ್ತಿರದಿಂದ ಅಬ್ಸರ್ವ್ ಮಾಡಿರುವಂತಹ ಪರ್ಸನ್ಗಳೇ ಮಾಡೋದು. ಸೊ ಇದನ್ನು ಅವ್ರಿಗೆ ಯಾರೋ ಹತ್ತಿರದವರೇ ಇದನ್ನು ಮಾಡ್ತಾ ಇರೋದು. ನಾನು ಅವರು ಫ್ರೆಂಡ್ ಇದ್ದೀವಿ ಅಂತ ಗೊತ್ತಾಗಿರ್ಬೋದು, ಅಥವಾ ನಾನು ಅವ್ರ ವಿಡಿಯೋಗೆ ಹೋಗಿ ಕಮೆಂಟ್ ಹಾಕ್ತಿರ್ತೀನಲ್ವ, ಕಮೆಂಟ್ ಒಂದು ಇದ್ರ ಮೇಲೆ ಬೇಸಸ್ ಮೇಲೆ ತುಂಬ ಕಿಲಾಡಿಗಳೇ ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯ. ಅವ್ರ ನಂಬರ್ ಅವ್ರಿಗೆ ಹೇಗೆ ಸಿಕ್ಕಿದೆಯೋ I don't know, but ನನ್ನ ಹೆಸರು ಬ ಬಳಸ್ಕೊಂಡಿರೋದು ನಂಗೆ ತುಂಬಾ ಬೇಸರ ಆಯಿತು. ಯಾಕಂದರೆ ಬೇಸಿಕಲಿ ನಾನು ಟೀಚರು, ಮೋಸ ಮಾಡೋದು ನನ್ನ ವೃತ್ತಿ ಅಲ್ಲ. ಸೊ ಯಾರಿಗೂ ಮೋಸ ಮಾಡುವ ಅವಶ್ಯಕತೆಯೂ ನನಗಿಲ್ಲ. ಸೊ ನನಗೆ ಬೇಕಾದದನ್ನ ಭಗವಂತ ನನಗೆ ಕೊಟ್ಟಿದ್ದಾನೆ. ನಾನು ಅಷ್ಟರಲ್ಲೇ ತೃಪ್ತಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ನಾನು ಕೇಳಿದ್ಕಿಂತ ಹೆಚ್ಚಾಗಿ ದೇವರು ನನಗೆ ಕೊಟ್ಟಿದ್ದಾನೆ. ಸೊ ಹಾಗಾಗಿ ನನಗೆ ಯಾರಿಗೂ ಮೋಸ ಮಾಡಬೇಕು ಅಥವಾ ಯಾರಿಗೂ ನೋವು ಕೊಡಬೇಕು ಅಥವಾ ಯಾರನ್ನೂ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ. ಆ ಥರದ ವೀಡಿಯೋ ಕಂಟೆಂಟು ಹಾಗೆ ಹೀಗೆ ಮಾಡಬೇಕಾಗಿದ್ದರೆ ನಾನು ಇವತ್ತು ಯಾವುದೋ ಮಟ್ಟದಲ್ಲಿರ್ತಿದ್ನೇನೋ. ಸೊ ನಮಗಂಥ ಅವಶ್ಯಕತೆಯೂ ಇಲ್ಲ. ನಾಲ್ಕು ಜನಕ್ಕೆ ನಮಗೆ ನಮ್ಮಿಂದ ನಮ್ಮ ವೀಡಿಯೋದಿಂದ ಒಳ್ಳೇದಾಗಬೇಕು ಅಂತ ನಾನು ಯೋಚನೆ ಮಾಡಿ ಮಾಡಿ ವೀಡಿಯೋಗಳನ್ನು ಮಾಡೋದು. ಕಮ್ಮಿ ವೀಡಿಯೋಸ್ ಮಾಡಿದರೂ ಯೋಚನೆ ಮಾಡಿ ಮಾಡೋದು. ಸೊ ದಯವಿಟ್ಟು kavithakannadavlogs ಅಂತ ಏನಾದರೂ ಫೇಕ್ I ಡಿಗಳು ಯೂಟ್ಯೂಬ್ ಮಾಡ್ಕೊಂಬಂದರೆ ಅಥವಾ ಯೂಟ್ಯೂಬ್ ನಿಮ್ಗೆ ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲಿ ಏನಾದರೂ ನನ್ನ ಹೆಸರಲ್ಲಿ ಚಾಟಿಂಗ್ ಮಾಡಿದರೆ, ಚಾಟ್ ಮಾಡಿದರೆ, ಈ ಥರದ್ದು ಏನೇ ಒಂದು ವಿಷಯ ಇದ್ದರೂ ಚೆನ್ನಾಗಿ ಅದನ್ನು ಫಸ್ಟು ಅಬ್ಸರ್ವ್ ಮಾಡಿ, ಯಾರಿರ್ಬೋದು, ಏನು, ಅವರೇನಾ ಇವರೇನಾ ಅಂಥೇಳಿ ಡೀಟೇಲಾಗಿ ತಿಳ್ಕೊಂಡು ನೀವು ಆಮೇಲೆ ಅವ್ರ ಜೊತೆ ಕಾನ್ವರ್ಸೇಷನ್ ಮಾಡಿ ಮೋಸ ಹೋಗಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಅದು ನನ್ನ ಹೆಸರಲ್ಲಿ ಯಾರು ಮೋಸ ಹೋಗಬೇಡಿ ಅಂತ ನಾನು ಕೇಳ್ಕೊಳ್ತೀನಿ. ಈ ವಿಡಿಯೋಗೆ ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳೋಕ್ಕೂ ಮನಸ್ಸಿಲ್ಲ ನನಗೆ. ಲೈಕ್ ಬೇಡ, ಈ ವಿಡಿಯೋನ ಶೇರ್ ಮಾಡಿ, ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಯೂಸ್ ಆಗಲಿ, ಯಾರಿಗೂ ತೊಂದರೆ ಆಗದಿರಲಿ ಅಂತ ಕೇಳ್ಕೊಳ್ತೀನಿ.